ಚನ್ನಪಟ್ಟಣ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರಿ ಸಂಘದಿಂದ ಸಾಕಷ್ಟು ಜನ ಇವತ್ತು ತಾಲೂಕಿನ ಅಧ್ಯಕ್ಷರುಗಳು ಕಾರ್ಯದರ್ಶಿಗಳು ಸದಸ್ಯರುಗಳು ಎಲ್ಲರೂ ಕೂಡ ಇವತ್ತು ಧ್ವನಿಯನ್ನ ಎತ್ತಕ್ಕಂಥದ್ದಕ್ಕೆ ತಾವೆಲ್ಲ ಇವತ್ತು ಬಂದು ಸಹಕಾರವನ್ನು ಕೊಟ್ಟು ಈ ಬಹುತೇಕ ಸಾಕಷ್ಟು ಜನ ಹಳ್ಳಿಗಳಿಂದ ತಾಯಂದಿಗಳು ದಿನಿಗರು ಯುವಕರು ಎಲ್ಲರೂ ಕೂಡ ಇವತ್ತು ಬಂದು ಸೇರಿದ್ದೀವಿ ಮಾಗಡಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ಮಂಜಣ್ಣ ಅವರು ಬಹಳ ಅತ್ಯಂತ ಸುದೀರ್ಘವಾಗಿ ಮುಕ್ತವಾಗಿ ಚಿನ್ನೆಯಲ್ಲಿ ಯಾವ್ಯಾವ ರೀತಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ದಿನದಿಂದನೂ ಕೂಡ ಇವತ್ತಿನವರೆಗೂ ಯಾವ್ಯಾವ ರೀತಿ ಅಧಿಕಾರವನ್ನ ಸಂಪೂರ್ಣವಾಗಿ ದುರುಪಯೋಗವನ್ನು ಪಡಿಸ್ತಾ ಸಾಕಷ್ಟು ಘಟನೆಗಳು ಉದಾಹರಣೆಗಳು ಇವತ್ತು ನಮ್ಮ ಕಣ್ಣು ಮುಂದೆ ಕಂಡು ಬರ್ತಾ ಇದೆ ಬಹುಶಃ ಇತ್ತೀಚೆಗೆ ಈ ಕಡೆ ಜೈಮುತ್ತರವರು ಮಾತನಾಡಬೇಕಾದ್ರೆ ಹೇಳ್ತಾ ಇದೆ ನಿಮ್ಗೆ ಗೊತ್ತಿದೆ ಜೈಮುತ್ತು ಅವ್ರನ್ನ ತಾವೇ ಅವರ ಕಾರ್ಯವೈಖರಿಯನ್ನ ನೋಡಿ ಮೆಚ್ಚಿ ಎರಡು ಬಾರಿ ಆಯ್ಕೆಯನ್ನ ಮಾಡಿದ್ದೀವಿ ಮೂರನೇ ಬಾರಿ ಆತ ಚುನಾವಣೆಗೆ ಇವತ್ತೇ ನಿಂತಿದ್ದಾರೆ ಅವ್ರ ಬಗ್ಗೆ ಇವತ್ತೇನೊಂದು ವಿಶ್ವಾಸ ಪ್ರೀತಿ ಕಾರ್ಯದರ್ಶಿಗಳಲ್ಲಿ ಸದಸ್ಯರಲ್ಲಿ ಅಧ್ಯಕ್ಷರುಗಳಲ್ಲಿ ಮೂಡಿದೆ ಈ ಚುನಾವಣೆ ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ಚುನಾವಣೆಯನ್ನ ಮಾಡಿದ್ರೆ ಜೈಮುತ್ತೂರ್ ಅವರ ಗೆಲುವು ಕಟ್ಟಿಟ್ಟ ಪುತ್ತಿ ಅಂತಕ್ಕಂಥದ್ದು ಕಾಂಗ್ರೆಸ್ನವರಿಗೆ ಬಹಳ ಜನ ಗೊತ್ತಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಅವರು ನೆರ್ತಾಡ್ತಾ ಇರ್ತಕ್ಕಂಥ ರೀತಿ ಅತ್ಯಂತ ಖಂಡನೀಯ ರಾಮನಗರ ಜಿಲ್ಲೆಯಲ್ಲಿ ಅಥವಾ ಮೂವತ್ತು ವರ್ಷಕ್ಕೂ ಅಧಿಕ ಅಂದ್ರೆ ಮೂರು ದಶಕ ದಶಕದ ಕಲುವಾಗಿದೆ ಈಗಾಗಲೇ ಮೂವತ್ತು ವರ್ಷ ಅಂದ್ರೆ ಮೂರು ದಶಕ ಕಲುವಾಗಿದೆ ಇಲ್ಲಿಯವರೆಗೂ ಸನ್ಮಾನ್ಯ ದೇವೇಗೌಡ ಸಾಹೇಬರು ಹಾಗೂ ಕುಮಾರಣ್ಣ ಅವರು ಏನು ಪಾಲಾರ್ಪಣೆಯನ್ನು ಮಾಡಿದ್ದಾರೆ ಈ ಜಿಲ್ಲೆಗೆ ಅಂದಿನಿಂದ ಇಂದಿನವರೆಗೂ ಯಾವುದಾದ್ರೂ ಡೈರಿ ಎಲೆಕ್ಷನ್ಗಳಲ್ಲಿ ಸೊಸೈಟಿ ಗಳಲ್ಲಿ ಒಂದು ದಿನ ಹಸ್ತಕ್ಷೇಪವನ್ನ ಮಾಡಿರ್ತಕ್ಕಂಥ ಒಂದು ಉದಾಹರಣೆ ಇದೆಯಾ ಎಷ್ಟೋ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ ಕುಮಾರಣ್ಣ ಅವರು ನಾಲ್ಕು ಬಾರಿ ರಾಮನಗರ ತಾಲೂಕಿನಲ್ಲಿ ಶಾಸಕರಾದಂತವರು ಅವ್ರಿಗೆ ಪೊಲೀಸ್ನವರು ಕರೆ ಮಾಡಿ ಈ ತರ ಒಳನಾಡ್ಕೊಂಡಿದ್ದಾರೆ ಎರಡು ಪಕ್ಷದವರು ಅಂದಾಗ ಒಂದು ಹೃದಯ ವಹಿಸಲಂತೆ ತೋರಿಸಿದ್ದಾರೆ ಯಾವತ್ತೂ ಕೂಡ ಒಂದು ಸೌಹಾರ್ದಿತವಾದಂತಹ ಒಂದು ಬಾಂಧವ್ಯ ಇವತ್ತು ಜಿಲ್ಲೆಯ ಜನತೆಯ ಮಧ್ಯೆ ಇರಬೇಕು ಅಂತಕ್ಕಂಥ ಒಂದು ಭಾವನೆ ಇಲ್ಲ ಪೊಲೀಸ್ನವರು ಫೋನ್ ಮಾಡಿ ಈ ತರ ಎರಡು ಪಕ್ಷದವರು ಹೊರದಾಡ್ಕೊಂಡಿದ್ದಾರೆ ಅಂದಾಗ ದಯಮಾಡಿ ಕೂತ್ಕೊಂಡು ಬುದ್ಧಿ ಹೇಳಿ ತಿಳುವಳಿಕೆ ಹೇಳಿ ಯಾರನ್ನೂ ಕೇಸ್ ಬುಕ್ ಮಾಡ್ತಕ್ಕಂಥ ಅಗತ್ಯ ಇಲ್ಲ ನಾವು ಸೌಹಾರ್ದವಾಗಿ ಹೋಗಬೇಕಾಗ್ತದೆ ಈ ಜಿಲ್ಲೆಯಲ್ಲಿ ಯಾವ ಕಾರಣಕ್ಕೂ ಸಂಘರ್ಷವನ್ನ ಉಟ್ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಸೂಕ್ತವಲ್ಲ ಅಂತಕ್ಕಂಥ ರಾಜಕಾರಣ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು ಸಾಮಾನ್ಯ ದೇವಗೌಡರು ಕುಮಾರಣ್ಣ ಅವರು ಆದ್ರೆ ಇವತ್ತು ಯಾವ ರೀತಿ ಅಧಿಕಾರವನ್ನ ಪಾಪ ನಾಲ್ಕು ಜನ ಶಾಸಕರಿದ್ದಾರೆ ಕಾಂಗ್ರೆಸ್ ಒಬ್ಬ ಅಲ್ಲ ಇಬ್ಬ ಅಲ್ಲ ನಾಲ್ಕು ಜನ ಶಾಸಕರಿದ್ದೀರಿ ಮಗಾನವ್ರು ಹೇಳಿದಂಗೆ ಪಾಪ ಒಬ್ಬರು ಬೆಂಗಳೂರಿನಿಂದ ರಾಮಲಿಂಗಾರೆಡ್ಡಿ ಅವರು ಉಸ್ತಾರಿ ಮಂತ್ರಿಗಳು ಮಾಡ್ತಿದ್ದೀವಿ ನೆನ್ನೆ ನೋಡ್ತಾ ಇದ್ವಿ ಮಾಧ್ಯಮದ ಸ್ನೇಹಿತರು ಬಹುಶಃ ಪ್ರಶ್ನೆ ಕೇಳ್ತಾರೆ ಸತ್ಯಾಗ್ರಹ ನಾನು ಮಾತನಾಡ್ತೇನೆ ಇವತ್ತು ಬಂದು ಕವಲಾಸದು ಐನೂರ್ ನಲವತ್ತು ಕೋಟಿ ರೂಪಾಯಿ ಸತ್ಯಾಗ್ರಹ ಪ್ರಾಜೆಕ್ಟ್ಗೆ ಕ್ಯಾಬಿನೆಟ್ ಕರೆದು ಕ್ಲಿಯರೆನ್ಸ್ ಕೊಟ್ಟು ಹಣಕಾಸನ್ನ ಹೊಂದಿಸಿ ಬಿಡುಗಡೆ ಮಾಡಿ ಚಾಲನೆ ಪಟ್ಟಿ ಟೆಂಡರ್ ಹೋಗಿ ಚಾಲನೆ ಕೊಟ್ಟಿ ಪೂಜೆ ಮಾಡಿ ಕೆಲಸ ಶುರು ಮಾಡಿದ್ಯಾರು ಜಿಲ್ಲೆ ಜನತೆ ಗೊತ್ತಿಲ್ವೇ ಇದು ಗೊತ್ತಿಲ್ವೇ ಇದು ನೆನ್ನೆ ಪಾಪ ಮಾಧ್ಯಮದಲ್ಲಿ ಕೂತ್ಕೊಂಡು ಸತ್ಯ ಪ್ರಾಜೆಕ್ಟ್ ಬಗ್ಗೆ ಉಪ ಉಪಮುಖ್ಯಮಂತ್ರಿಗಳು ನೀರಾವರಿ ಸಚಿವರು ನಿಮಗೂ ಗೊತ್ತಿಲ್ವಾ ಪಾಪ ನೀವಿರಲಿಲ್ವಾ ಸರ್ಕಾರದಲ್ಲಿ ಯಾವ ಮುಖ್ಯಮಂತ್ರಿಗಳು ಕುಮಾರಣ್ಣ ಅವರು ಎರಡನೇ ಬಾರಿ ಆಗತ್ತೋ ಸಂದರ್ಭದಲ್ಲಿ ತಗೊಂಡಂತ ನಿರ್ಣಯಗಳು ಇವತ್ತು ಪಾಪ ನೀವೆಲ್ಲ ಬಂದು ಟವರ್ ಆಸ್ತಿ ಆಯ್ತು ಹತ್ತು ವರ್ಷ ಇದಲ್ಲ ಜನ ನೋಡ್ತಾ ಇದ್ದಾರೆ ಮುಂದೆ ಜನ ತೀರ್ಮಾನ ಮಾಡ್ತಾರೆ ಆದ್ರೆ ಇವತ್ತು ನಾವು ನೀವೆಲ್ಲರೂ ಬಂದು ಇಲ್ಲಿ ಸೇರಿರ್ತಕ್ಕಂಥದ್ದು ಬಹುಶಃ ಅಧಿಕಾರಿಗಳಿಗೆ ನಾನು ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಒಂದು ವೇದಿಕೆ ಮೂಲಕ ಸರ್ಕಾರಗಳು ಬದಲಾವಣೆ ಆಗುತ್ತೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ನಾಳೆ ಮಂಜಣ್ಣ ಅವ್ರು ಹೇಳ್ದಂಗೆ ಈಗಾಗಲೇ ಕಳೆದ ಲೋಕಸಭಾ ಚುನಾವಣೆ ಫಲಿತಾಂಶ ನೋಡಿದ್ದೇವೆ ನಾವು ಹತ್ತೊಂಬತ್ತು ಸಂಸದರನ್ನ ಗೆದ್ದಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇನ್ನೂ ಒಂದು ಹೆಚ್ಚೆ ಮುಂದೋಗಿ ಮಾತನಾಡ್ತಕ್ಕಂಥದ್ದಾದ್ರೆ ನೂರ ಅರವತ್ತಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಇಡೀ ರಾಜ್ಯಾದ್ಯಂತ ನೂರ ಅರವತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಇವತ್ತು ಮುನ್ನಡೆಯನ್ನ ಕಾಣ್ಕೊಂಡಿರ್ತಕ್ಕಂಥದ್ದು ಎನ್ ಡಿ ಎ ಅಭ್ಯರ್ಥಿಗಳು ಹಾಗಾಗಿ ಇದು ಬಹಳ ಸ್ಪಷ್ಟವಾಗಿ ಮುಂದೆ ಒಂದು ದಿಕ್ಸೂಚಿ ಅಂತಕ್ಕಂಥದ್ದು ಕಾಂಗ್ರೆಸ್ನವ್ರಿಗೂ ಗೊತ್ತಿದೆ ಪಾಪ ಕಾಲ ಮಾಡ್ತಾ ಇದ್ದಾರೆ ಈ ತುಂಬಾ ಜನ ತಾಯಂದ್ರಿಗಳು ಬಂದಿದ್ದೀರಮ್ಮ ನಮ್ಗೆಲ್ಲ ಮೊನ್ನೆ ಒಂದು ದೃಶ್ಯ ನೋಡಿ ಬಹಳ ಮನಸ್ಸಿಗೆ ನೋವಾಯ್ತು ಮಹಿಳೆಯರ ದಿನಾಚರಣೆ ಅಂತ ಬಹಳ ವಿಜೃಂಭಣೆಯಿಂದ ಆಯೋಜನೆ ಮಾಡಿಕೊಂಡಿದ್ವಿ ಸರ್ಕಾರದ ವತಿಯಿಂದ ಸರ್ಕಾರದ ಕಾರ್ಯಕ್ರಮ అంత అదే ఇడీ జిల్లా సేంత పప్పు ఎణ్ మక్ కండ్రి బంద్రు అంత బంద్రు ఖుషి అంత బంద్రు గౌరవి నోడ్తారు నమ్మన్న ప్రీతి విశ్వాస కాతారు అంత బంద అదేనో సీరే కొ సీరే కొంత ఆ సీరే న వాట్సప్ అోడే తాయి ದಯಮಾಡಿ ತಾವೇ ಹೇಳಿ ಸೀರೆ ಕೊಡಿಸ್ತಕ್ಕಂಥ ಅಧಿಕಾರ ಅಥವಾ ಸೀರೆ ನೀವ್ ಯಾರ ಹತ್ರ ಕೊಡಿಸ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಯಾರಿಗೆ ನಿಮ್ ಮನೆಯವ್ರದಲ್ವೇ ಈ ಮಹಾನ್ ಭಾವರು ಸೀರೆ ಕೊಡಿಸ್ಬೇಕೆ ಓದಿ ಆ ಸೀರೆ ಕ್ವಾಲಿಟಿ ಹೇಗಿತ್ತು ನಾನ್ ನೋಡಿ ಬೆಳಗಾವೆ ಅದರಲ್ಲಿ ಆಯ್ತು ಕೊಡೋದು ಕೊಡ್ತೀರಿ ಹೃದಯ ತುಂಬಾ ಕೊಡ್ರಿ ಅದರಲ್ಲೂ ಯಾಕ್ರಿ ಲೆಕ್ಕಾಚಾರ ಆ ಸೀರೆ ಕ್ವಾಲಿಟಿ ನೋಡಿದ್ರೆ ನಾನು ಇದೇನು ಮಾತನಾಡೋದಿಲ್ಲ ಆದ್ರೆ ಬಹಳ ಬೇಸರ ಆಯಿತು ಯಾವ ರೀತಿ ಅವ್ಯವಸ್ಥೆ ಆಯಿತು ಆ ಕಾರ್ಯಕ್ರಮದಲ್ಲಿ ಯಾವ್ಯಾವ ರೀತಿ ಹೆಣ್ಣು ಮಾಧ್ಯಮದ ಮೂಲಕ ನಾನೇ ನೋಡಿದ್ದೇನೆ ಸಾಮಾಜಿಕ ಜಾಲತಾಣದಲ್ಲಿ ಕಲ್ಬಂದಿರ್ತಕ್ಕಂಥ ವಿಡಿಯೋಗಳು ನಾವೆಲ್ಲ ಗಮನಿಸಿದ್ದೇವೆ ಬಂದಂತ ಹೆಣ್ಣು ಮಕ್ಕಳುಗಳು ಪಾಲ್ ತೊಳಿತಾಗಿರ್ತಕ್ಕಂಥದ್ದು ಊಟಕ್ಕೆ ವ್ಯವಸ್ಥೆ ಇಲ್ಲ ಶೌಚಾಲಯದ ವ್ಯವಸ್ಥೆ ಇಲ್ಲ ಕೂರ್ಲಿಕ್ಕೆ ಕುರ್ಚಿಗಳಿಲ್ಲ ಒಬ್ಬರು ಮೇಲೆ ಒಬ್ರು ಬಿದ್ದು ಹತ್ತಿ ಇವೆಲ್ಲ ನಿಜಕ್ಕೂ ಕೂಡ ಅದು ಯಾವತ್ತು ನಡೀತಿದು ಅವತ್ತು ಏನಾಗಿತ್ತು ದೇಶದಲ್ಲಿ ಏನಾಗಿತ್ತು ನಾವೆಲ್ಲ ಶ್ಲೋಕಾಚರಣೆ ಮೆಹಲ್ಗಾಮ್ನಲ್ಲಿ ಏನಾಗಿತ್ತು ಮೆಹಲ್ಗಾಮ್ನಲ್ಲಿ ನಲ್ಲಿ ಮೂರು ಜನ ಕರ್ನಾಟಕ ಜನ ಸಾವನ್ನಪ್ಪುದ್ರ ಅವರು ಆ ಒಂದು ಘಟನೆ ಮೂರು ಜನ ಕರ್ನಾಟಕದಿಂದ ಹೋದಂತ ಕುಟುಂಬದ ಅವರ ಮನೆಯವ್ರನ್ನ ಕಳ್ತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಡೀ ದೇಶ ಶ್ಲೋಕಾಚರಣೆ ಮಾಡ್ತಾ ಇದ್ದೇವೆ ಗೌರವ ಪಡ್ತಾ ಇದ್ದೇವೆ ಆ ಕುಟುಂಬಕ್ಕೆ ಧೈರ್ಯ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ ನೀವೇನ್ ಮಾಡ್ತಿದ್ರಿ ಕಾಂಗ್ರೆಸ್ ಅವರು ಹಿಂದೂಗಳು ಯಾರ್ಯಾರು ಅಂತ ನೋಡಿ ನೋಡಿ ಒಡೆದ್ರಂತೆ ದಯಮಾಡಿ ಈಗಲಾದ್ರೂ ಕ್ಷೇತ್ರದ ಜನತೆ ಕೈ ಜೋಡಿಸಿ ಸ್ಪರ್ಧೆ ಮಾಡ್ತೀನಿ ಎಚ್ಚೆತ್ಕಳಿ ಇಂಥ ರಾಕ್ಷಸರು ಇಂಥ ನೀಚಕರು ಇಂಥವ್ರಿಗೆ ಇವತ್ತು ಅಧಿಕಾರವನ್ನ ಕೊಟ್ಟು ಇವತ್ತು ಈ ಜಿಲ್ಲೆಗೆ ಇರ್ತಕ್ಕಂಥ ಒಂದು ಹೆಸರನ್ನ ಕಳಿತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಇಂಥ ಇಷ್ಟ ನೀಚರನ್ನ ಈಗಲೂ ಕೂಡ ಮುಂದಿನ ಆಯ್ಕೆ ಮಾಡ್ಬೇಕಾಗ್ತಕ್ಕಂಥದ್ದು ನಾವೆಲ್ಲರೂ ವ್ಯವಸ್ಥೆ ಮಾಡ್ಬೇಕಾಗ್ತದೆ ಜೈಮುತ್ತ ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು ಇಲ್ಲಿ ಸುತ್ತ ಪಟ್ಟಿನ ತರ ಬಂದು ಕೊಟ್ಟಿದ್ದಾರೆ ಕೈಗೆ ನನಗಿಂತರ ಕಮೇಲ್ ಕೊಟ್ಟಿದೆಯ ಪ್ರತಿದಿನ ನಾನು ಜೈಮುತ್ತ ಜೊತೆ ಫೋನ್ನಲ್ಲಿ ಮಾತಾಡ್ತಾ ಇದ್ದೀನಿ ವಿಷಯ ತಿಳ್ಕೊಳ್ತಾ ಇದ್ದೀನಿ ಯಾವ ರೀತಿ ಪ್ರತಿನಿತ್ಯ ಅದನ್ನ ಸೋಲಿಸ್ಲಿಕ್ಕೆ ಅಧಿಕಾರಿಗಳನ್ನ ಒಂದು ಕೈಗೊಂಡ ರೀತಿ ಜೇಲ್ನಲ್ಲಿ ಇಟ್ಕೊಂಡು ಇವತ್ತು ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಆದಿಯಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಪಾಪ ನೀವು ಪ್ರತಿಸ್ತಾ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಜಿಲ್ಲೆಯಲ್ವೇ ಹೇಳ್ತೀರಿ ಪಾಪ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಅವನು ಯಾವ ಅವನು ಡೈ ಆರ್ ಅವನು ಈ ತಿಂಗಳು ಕೊನೆ ಅವನಿಗೆ ಕೆಆರ್ಗಳು ನೀವೆಲ್ಲ ಯಾವ ರೀತಿ ನಡ್ಕೊಳ್ಬೇಕು ಯಾವ ರೀತಿ ನಡ್ಕೊಳ್ಬೇಕು ನೀವೆಲ್ಲ ಅಂದ್ರೆ ಯಾವ ರೀತಿ ನಡ್ಕೊಳ್ತಾ ಇದ್ದೀರಿ ಇನ್ನೊಂದು ತಿಂಗಳಲ್ಲಿ ನಿಮ್ ಸಮಯಾವಧಿ ಮುಗಿದೋಗುತ್ತೆ ಅಂತ ಸ್ವೇಚ್ಛಾಚಾರವಾಗಿ ಇಲ್ಲಿರ್ತಕ್ಕಂಥ ಶಾಸಕರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಜಿಲ್ಲೆ ಆತನ ಮೇಲೆ ಒತ್ತಡ ಏರಿ ಭೆಚ್ಚಾಚಾರವರೆಗೆ ನೀವು ಸೂಪರ್ ಸೀಟ್ ಮಾಡ್ತಕ್ಕಂಥದ್ದು ಎಂಟು ಸೊಸೈಟಿಗಳಿಗೆ ನೀವು ನೋಟಿಸ್ ಕೊಡ್ತಕ್ಕಂಥದ್ದು ಯಾವ ಆಧಾರದ ಮೇಲೆ ಮಾಡಿದ್ದೀರಿ ಪಾರದರ್ಶಕ ಚುನಾವಣೆ ಮಾಡಿ ನ್ಯಾಯಸಮ್ಮತ್ವ ಚುನಾವಣೆ ಮಾಡಿ ಚುನಾವಣೆ ಗೆಲುವು ಸಾಲು ಇತ್ತಿದೆ ಚಂಪಟ್ಟ ಚುನಾವಣೆ ಏನ್ ಮಾಡಿದ್ರಿ ನಾಲ್ಕು ತಿಂಗಳು ತಿಂಗಳಲ್ಲ ಎರಡು ತಿಂಗಳಲ್ಲ ಮೂರ್ ತಿಂಗಳಲ್ಲ ನಾಲ್ಕ್ ತಿಂಗಳದು ಗ್ಯಾರಂಟಿ ಯೋಜನೆ ನಲವತ್ತೆಂಟು ಗಂಟೆಗಳ ಕಾಲದ ಒಳಗಡೆ ನಲವತ್ತೆಂಟು ಗಂಟೆ ಕಾಲದ ಒಳಗಡೆ ಚುನಾವಣೆ ಮತದಾನ ಪ್ರಕ್ರಿಯೆ ನಡೀತಾ ಇತ್ತು ಕೇವಲ ಎರಡು ದಿನದಲ್ಲಿ ನಾಲ್ಕು ತಿಂಗಳ ಇಟ್ಟರೆ ಮತ್ತ ಹಣಕಾಸು ಒಂದ್ ಕಡೆ ಸಿಕ್ಕಾವಲ್ಲಿ ಹಾಕ್ತೀರಿ ಚಂಡೂರಿನಲ್ಲಿ ಹಾಕ್ತೀರಿ ಚನ್ನಪಟ್ಟಣದಲ್ಲಿ ಹಾಕ್ತಿ ಆಲಿನ ಬೋನಸ್ ಹಾಕಿದರು ಈಗ ಆ ಇಡೀ ರಾಜ್ಯದಲ್ಲಿ ಹಾಲಿನ ಪ್ರೋತ್ಸಾಹನ ಆರ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ಈಗಲೂ ಬಾಕಿ ಉಳಿಸ್ಕೊಂಡಿದ್ದಾರೆ ರಾಜ್ಯ ಸರ್ಕಾರ ಯಾಕಪ್ಪ ಕೊಡ್ತಾ ಇಲ್ಲ ಅಪ್ಪ ಲೋಕಸಭಾ ಚುನಾವಣೆ ಬಂತು ಏನು ನಮ್ಮ ಜಿಲ್ಲೆಯ ಹೆಣ್ಮಕ್ಳ ಸಮಾನುಭಾವಿಗಳ ಸಭೆ ಅಂತ ಕರೆದು ಅಲ್ಲಿ ಇಲ್ಲೇ ನಮ್ಮ ಕ್ಷೇತ್ರದ ಶಾಸಕರು ಧಮಕಿ ಅಂತ ಹೋಪನೆಗೆ ಸೇರ್ತೇನೆ ನೀವೇನಾದ್ರೂ ಅವತ್ತಿದ್ದಂತ ಸಂಸದರನ್ನ ಮತ್ತೆ ನೀವು ಪುನರೈಕೆ ಮಾಡದೆ ಹೋದರು ಎಲ್ಲ ಮಾಡಿಬಿಡ್ತೀವಿ ಎರಡ್ ಸಾವಿರ ರೂಪಾಯಿ ಕೊಡೋದಿಲ್ಲ ಆಗ್ತೀರಿ ಯಾರು ಕೇಳಿದವ್ರು ನಿಮ್ಗೆ ಎರಡ್ ಸಾವಿರ ರೂಪಾಯಿ ನಮ್ಮ ನಾಡಿನ ಹೆಣ್ಮಕ್ಳು ಕೇಳಿದ್ರ ಪ್ರಣಾಳಿಕೆ ಹೇಳ್ಕೊಂಡವ್ರು ನೀವು ತಿಂಗಳ ತಿಂಗಳ ದುಡ್ಡು ಕೊಡ್ತೀನಿ ಎರಡೆರಡು ಸಾವಿರ ಖಾತೆಗಳು ಜಮಾ ಮಾಡ್ತೀನಿ ಅಂತ ಹೇಳಿದವ್ರು ನೀವು ನಾಲ್ಕು ತಿಂಗಳು ಆರು ತಿಂಗಳು ಎಂಟು ತಿಂಗಳು ಯಾವ್ದಾದ್ರು ಚುನಾವಣೆ ಬಂದ್ರೆ ಬರ್ತಾ ಚುನಾವಣೆ ಬಂದ್ರೆ ಬರ್ತದೆ ಅಂತ ಅನ್ಕೊಂಡಿದ್ದೀವಿ ಇಲ್ಲಿವರೆಗೂ ಚುನಾವಣೆ ವ್ಯಾಪ್ತಿಯವ್ರೆ ಆಮೇಲೆ ಬರ್ತದೆ ಅಲ್ಪ ಗೊತ್ತಿಲ್ಲ ಏಕೆಂದ್ರೆ ಎರಡ್ ಲಕ್ಷ ಕೋಟಿ ಹಾರ ಹೋಗೋದೆ ಈಗಾಗಲೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಬೆಂತಡ್ತಾರೆ ನಾಲ್ಕು ಲಕ್ಷ ಕೋಟಿ ದೊಡ್ಡ ಪ್ರಮಾಣದ ಕೊಟ್ಟೆಟ್ಟ ಕೊಟ್ಟು ಬಿಟ್ಟಿದ್ದೀನಿ ಕಾಂತದ ಕೊಟ್ಟೆಟ್ಟು ಅಂತಾರೆ ಸಾಲ ಎಷ್ಟಾಗದೆ ಅಂದ್ರೆ ಎರಡ್ ಲಕ್ಷ ಕೋಟಿ ಅದೇ ಆ ಸಾಲದ ವರೆ ತೀರಿಸಬೇಕಾಗಿರೋ ಯಾರು ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆ ಮೇಲೂ ಆ ಭಾರವನ್ನು ಹೊರೆಸಿದ್ದಾರೆ ಇವತ್ತು ಇದು ಈ ಕಾಂಗ್ರೆಸ್ನ ಸರ್ಕಾರ ನೆನ್ಸ್ಕೊಳ್ತಾ ಇರ್ತಕ್ಕಂಥ ನಾವು ಎರಡ್ ಸಾವಿರ ರೂಪಾಯಿ ಕೊಡಬಡಿ ಅಂತ ಹೇಳ್ತಾ ಇಲ್ಲ ನಮ್ಮ ಹೆಣ್ಣು ಮಕ್ಕಳು ನಿಜಕ್ಕೂ ಕೂಡ ಆರ್ಥಿಕವಾಗಿ ನೀವು ಸದೃಢವಾಗಿ ಮಾಡಬೇಕು ಸವಾಲರಾಗಿ ಮಾಡಬೇಕು ಅಂತಕ್ಕಂಥದ್ದಾದ್ರೆ ವಿಧಾನಗಳಿದೆ ಸ್ವತಂತ್ರವಾಗಿ ಅವ್ರ ಮೇಲೆ ನಿಂತು ಸ್ವಾಭಿಮಾನದಿಂದ ದುಡಿತಕ್ಕಂಥ ಒಂದು ಬಸ್ಸನ್ನ ಕಟ್ಬಿಡಿ ಎರಡ್ ಸಾವಿರ ರೂಪಾಯಿ ನಾವು ವಿರೋಧ ಮಾಡ್ತಾ ಇಲ್ಲ ಆದ್ರೆ ಯಾವ ರೀತಿ ನೀವು ಆಡಳಿತವನ್ನ ಬಳಸಿಕೊಳ್ತಾ ಇದ್ದೀರಿ ಯಾವ ಸಮಯ ತೆಗೆದುಕೊಳ್ಳ ಹೋಗೋದಿಲ್ಲ ಆದ್ರೆ ಒಂದು ಇವತ್ತು ಡಿಸಿ ಅವ್ರಿಗೆ ಒಂದು ಮೆಮರಾಂಡಮ್ನ ಸಲ್ಲಿಸಬೇಕು ಡಿ ಡಿಸಿ ಅವರು ಕೂಡಲೇ ಇಲ್ಲೇ ಬರಬೇಕು ಜೈಮುತ್ತ ಅವರು ಈಗ ಮೇಲೆ ಹೇಳಿದಂಗೆ ನಾವೆಲ್ಲರೂ ಡಿಸಿ ಕಚೇರಿಗೆ ತೆರಳಬೇಕಾಗ್ತದೆ ಇಪ್ಪತ್ತೈದನೇ ತಾರೀಕು ನಡೀಬೇಕಾಗಿರ್ತಕ್ಕಂಥ ಆಲೂಕುಟದ ಈ ಒಂದು ಸಹಕಾರಿ ಸಂಘದ ಚುನಾವಣೆ ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ನಡಿಬೇಕು ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಾವೆಲ್ಲರೂ ಕೂತ್ಕೊಂಡು ಅವರಿಗೆ ಚರ್ಚೆಯನ್ನ ಮಾಡ್ತೇವೆ ಮನದಟ್ಟನ ಮಾಡ್ತೇವೆ ಯಾವ ಕಾರಣಕ್ಕೂ ಕೂಡ ಯಾರು ಕೂಡ ಎದುರ್ಬೇಕಂತ ಪ್ರಶ್ನೆ ಇಲ್ಲ ಎದುರ್ಕೊಂಡು ನಾವು ಇನ್ನೂ ಕೂಡ ರಾಜಕಾರಣದಲ್ಲಿ ಹಿಂಸರದಂತವರಲ್ಲ ಸವಾಲುಗಳು ಸಾಕಷ್ಟು ನಮ್ಮ ಜೀವನದಲ್ಲಿ ದೇವೇಗೌಡರು ಕುಮಾರಣ್ಣ ಅವರು ಎದುರಿಸ್ಕೊಂಡು ಬಂದಿದ್ದಾರೆ ಅವರ ಮಾರ್ಗದರ್ಶನ ಇದೆ ಅವರ ನಾಯಕತ್ವದಡಿ ಅಡಿ ನಾವು ಇನ್ನೂ ಪಕ್ಷ ಕೇಳ್ತೇವೆ ಬಲುವಾಗಿ ತರ್ತೇವೆ ಮೊನ್ನವರು ಕೂಡ ಇವತ್ತು ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ನಾನು ಇನ್ನೂ ಸಮಯ ವ್ಯರ್ಥ ಮಾಡ್ಕೊಳ್ತಕ್ಕಂಥದ್ದು ಬೇಡ ಇವತ್ತೇನು ಚುನಾವಣೆ ನ್ಯಾಯಸಮತವಾಗಿ ಆಗ್ಬಾರ್ದು ಆ ಹಿನ್ನೆಲೆಯಲ್ಲಿ ಇವತ್ತು ಡಿಸಿನ ಭೇಟಿ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡಬೇಕು ಹೋಗೋಣ ಅಂತ ಕೇಳ್ತಾ ಇದೆ